Hey all, welcome back to our channel. ಎಲ್ಲರೂ ಹೇಗಿದ್ದೀರಾ? Hope you all are doing well. ಇವತ್ತಿನ ವ್ಲಾಗ್ ಏನು ಬಗ್ಗೆ ಅನ್ನೋದು ಆಲ್ಮೋಸ್ಟ್ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಿರ್ಬೋದು. ಇವತ್ತಿನ ವ್ಲಾಗ್ ಬಂದು Home tour. Actually ಈ ಮನೆ ಮೆಜರ್ ಬಂದು 1.5 ಸೆಂಟಲ್ಲಿ ಕಟ್ಟಿದ್ದಾರೆ. ಅಂದರೆ 1.5 ಸೆಂಟಲ್ಲಿ ಈ ಮನೆ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಚಿಕ್ಕದಾಗಿದ್ರೂ ಚೊಕ್ಕದಾಗಿರುತ್ತೆ ಅಂತಾರಲ್ವ, ಆ ಥರ ತುಂಬ ಅಚ್ಚುಕಟ್ಟಾಗಿದೆ ನೋಡೋದಕ್ಕೆ. ನೆಕ್ಸ್ಟ್ ಈ ವ್ಲಾಗಲ್ಲಿ ವಿಡಿಯೋಸ್ದಲ್ಲಿ ತೋರಿಸ್ತೀನಿ ನೋಡಿ ಬೇಕಾದರೆ. ಈ ಮನೆಯಲ್ಲಿ ಸಿಂಗಲ್ ಬೆಡ್ರೂಮ್ ಮನೆ ಆಗಿರುತ್ತೆ. ಒಂದು ಬೆಡ್ರೂಮ್, ಹಾಗೆ ಹಾಲ್, ದೇವ್ರ ಮನೆ, ಕಿಚನ್ ಮತ್ತು ಟಾಯ್ಲೆಟ್ ಮತ್ತು ಬಾತ್ರೂಮ್. ಬಾತ್ರೂಮ್ ಮತ್ತು ಟಾಯ್ಲೆಟ್ ಎರಡು ಸಪ್ರೇಟ್ ಸಪ್ರೇಟಾಗಿ ಕಟ್ಟಿದ್ದಾರೆ. ಮತ್ತು ಜಸ್ಟ್ ಒಂದು ಫ್ಲೋರಲ್ಲಿ ಮಾತ್ರ ಕಟ್ಟಿದ್ದಾರೆ. ಮೇಲೆ ಏನೂ ಇಲ್ಲ, ಗೀಸರ್ ಇಕ್ಕೋದಕ್ಕೆ ಪ್ಲೇಸ್ ಬಿಟ್ಟು ಮತ್ತು ವಾಷಿಂಗ್ ಮಿಷಿನ್ ಇಕ್ಕೋದಕ್ಕೆ ಸ್ಪೇಸ್ ಬಿಟ್ಬಿಟ್ಟು ಜಸ್ಟ್ ಸ್ಟೇರ್ಸ್ ಇಟ್ಟಿದ್ದಾರೆ ಅಷ್ಟೇ. ಆದರೂ ನೋಡೋದಕ್ಕೆ ಈಚೆ ಕಡೆಯಿಂದ ನೋಡಿದ್ರೆ ಡೂಪ್ಲೆಕ್ಸ್ ಮನೆ ಥರನೇ ಇದೆ ಆಲ್ಮೋಸ್ಟ್. ಬಟ್ ಒಳಗಡೆ ಹೋಗಿ ನೋಡಿದ್ರೇ ಗೊತ್ತಾಗೋದು. ಸ್ಟೇರ್ಸ್ ಎಲ್ಲ ಈಚೆ ಕಡೆನೇ ಇಟ್ಟಿದ್ದಾರೆ. ಬಟ್ ಫುಲ್ಲು ಕ್ಲೋಸ್ ಮಾಡಿ, ಅಂದರೆ ಯಾವುದೇ ಥರ ಹೊರಗಡೆಯಿಂದ ಎಂಟ್ರೆನ್ಸ್ ಒಳಗಡೆ ಹೋಗ್ಬೇಕಂದ್ರೆ ಮೇನ್ ಗೇಟಿಂದ ಹೋಗಬೇಕು. ಯಾವುದೇ ಥರ ಸ್ಟೇರ್ಸಿಂದನೂ ಹತ್ತು ಹೋಗೋದಕ್ಕಾಗಲ್ಲ. ಆದರೆ ಲೈಕ್ ಕಿಚನ್, ಹಾಲ್ ಮತ್ತು ದೇವ್ರ ಮನೆ, ಬೆಡ್ರೂಮ್ ಇದೆಲ್ಲ ಮನೆ ಒಳಗಡೆ ಇರುತ್ತೆ. ಮನೆ ಸ್ವಲ್ಪ ಪಕ್ಕದಲ್ಲಿ ಬಾತ್ರೂಮ್, ಟಾಯ್ಲೆಟ್ ಎಲ್ಲ ಕಟ್ಟಿದ್ದಾರೆ. ಮತ್ತು ಸ್ಟೇರ್ಸ್ ಇದೆ ಮೇಲೆ ಹತ್ತು ಹೋಗೋದಕ್ಕೆ. ಇದೆಲ್ಲ ಸೇರಿ ಮತ್ತೆ ಒಂದು ಕಾಂಪೌಂಡ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಈ ಮನೆ. ನನಗಂತೂ ಇದು ಆ್ಯಕ್ಚುಲಿ ಯಾರ ಮನೆ ಏನು ಅನ್ನೋದೆಲ್ಲ ಕೊನೆಯಲ್ಲಿ ಹೇಳ್ತೀನಿ. ಈ ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೋರ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತಲೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟವಾಗೋ ಥರನೇ ವಿಡಿಯೋಸ್ ಆದಷ್ಟು ನಾವು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಹಾಗೆಯೇ ವಿಡಿಯೋ ಫುಲ್ ನೋಡಿದ ಆದಮೇಲೆ ನಿಮಗೆ ಯಾವ ಥರದ ವಿಡಿಯೋಸ್ ಇನ್ನೂ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್ ನಾವು ಅದೇ ಥರ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ನಮ್ಮ ಚಾನಲಲ್ಲಿ ಟ್ರೈ ಮಾಡ್ತೀವಿ. Thank you.
ಇದು ಆ್ಯಕ್ಚುಲಿ ನಾವು ಫ್ರಂಟ್ ಗೇಟಿಂದ ಮನೆ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಮನೆಗೆ ಮತ್ತು ಕಾಂಪೌಂಡ್ಗೆ ಇರೋ ಡಿಸ್ಟೆನ್ಸ್. ಇಲ್ಲಿ ಮೀಟರ್ ಫಿಟ್ ಮಾಡಿದ್ದಾರೆ. ಮತ್ತು ಫ್ರಂಟಲ್ಲಿ ಎರಡು ಓಪನ್ ವಿಂಡೋಸ್ ಇದೆ. ಮತ್ತು ನೀರಿನ ಸಂಪು ಈಚೆಗಡೆನೇ ಇಟ್ಟಿದ್ದಾರೆ.
ಇಲ್ಲಿ ಮತ್ತೆ ಇನ್ನೊಂದು ಮನೆ ಒಳಗಡೆ ಗಾಳಿ ಹೋಗೋದಕ್ಕೆ ಅಂತ ದೊಡ್ಡದಾಗಿ ಒಂದು ವಿಂಡೋ ಇಟ್ಟಿದ್ದಾರೆ. ಇದು ಎಂಟ್ರೆನ್ಸ್, ಮನೆಯ ಎಂಟ್ರೆನ್ಸ್. ಮತ್ತು ಪಕ್ಕದಲ್ಲಿ ಟಾಯ್ಲೆಟ್ ಮತ್ತು ಬಾತ್ರೂಮ್ ಇದೆ. ಹಾಗೆಯೇ ಅದ್ರ ಪಕ್ಕದಲ್ಲಿ ಮೇಲೆ ಹೋಗೋದಕ್ಕೆ ಟೆರೆಸ್ಗೆ ಸ್ಟೇರ್ಸ್ ಇಟ್ಟಿದ್ದಾರೆ. ಬನ್ನಿ ಇವಾಗ ಟಾಯ್ಲೆಟ್ ಮತ್ತು ಬಾತ್ರೂಮ್ ಯಾವ ಥರ ಇಟ್ಟಿದ್ದಾರೆ ಅಂತ ನೋಡ್ಕೊಬರೋಣ. ಇಲ್ಲಿ ಟಾಯ್ಲೆಟ್ ಮತ್ತು ಬಾತ್ರೂಮ್ ಸೆಪ್ರೇಟ್ ಸೆಪ್ರೇಟಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಫಸ್ಟ್ ಎರಡೂ ಅಟ್ಯಾಚ್ಡ್ ಬಾತ್ರೂಮಾಗಿ ಮಾಡಿದರು. ಆದರೆ ಅವರು ಏನು ಹೇಳಿದ್ರಂದರೆ, ಯಾರಾದರೂ ಸಪೋಸ್ ಬಾತ್ರೂಮ್ಗೆ ಹೋಗ್ಬೇಕಂದ್ರೂ ಸಹ ಅಡ್ಜಸ್ಟ್ ಆಗೋದಿಲ್ಲ, ಮತ್ತು ಮಾರ್ನಿಂಗ್ ಟೈಮ್ಸಲ್ಲಿ ರೆಡಿ ಆಗುವಾಗ ಅಡ್ಜಸ್ಟ್ ಆಗೋದಿಲ್ಲ ಅಂತ ಹೇಳಿ ಅವ್ರು ಇವಾಗ ಸದ್ಯಕ್ಕೆ ಒಂದು ಬಾತ್ರೂಮ್ ಮತ್ತು ಟಾಯ್ಲೆಟ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ದುಡ್ಡು ಅಡ್ಜಸ್ಟ್ ಆದಮೇಲೆ ಮೇಲೆ ಮಾಡ್ಕೊಳ್ಬೇಕು ಇನ್ನೊಂದು ಬಾತ್ರೂಮ್ ಮತ್ತು ಟಾಯ್ಲೆಟ್ ಅಂತ ಅವರಿಗೊಂದು ಐಡಿಯಾ. ಅದರಿಂದ ಇವಾಗ ಜಸ್ಟ್ ಕೆಳಗಡೆ ಮಾತ್ರ ಅವರಿಗೆ ಹೋಗೋದಕ್ಕೆ ಬರೋದಕ್ಕೆ ಈಸಿಯಾಗಿರುತ್ತೆ ಅಂತ ಹೇಳಿ ಈ ಥರ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಬಂದು ನೋಡಿ ಈ ಥರ ಸ್ಟೇರ್ಸ್ ಮೇಲೆಗಡೆ ಲೆಫ್ಟಲ್ಲಿ ಹೋದರೆ ಅಲ್ಲಿ ಗೀಝರ್ ಮತ್ತು ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೆ ಸ್ಪೇಸ್ ಇದೆ. ಅದನ್ನು ನಾನು ರೆಕಾರ್ಡ್ ಮಾಡೋದಕ್ಕಾಗಲಿಲ್ಲ ನೈಟ್ ಟೈಮ್ ಆಗಿದ್ದರಿಂದ. ಬನ್ನಿ ಇವಾಗ ಮನೆ ಒಳಗಡೆ ಹೋಗೋಣ. ಇದು ಆ್ಯಕ್ಚುಲಿ ನಾನು ಈ ವಿಡಿಯೋ ಶೂಟ್ ಮಾಡಿದ್ದು ಗೃಹ ಪ್ರವೇಶದ ದಿನ. ಹಾಗೆಯೇ ಗೃಹ ಪ್ರವೇಶದ ದಿನ ಲಕ್ಷ್ಮೀ ಪೂಜೆ ಮತ್ತು ವಿನಾಯಕ ಪೂಜೆ ಮಾಡಿಸಿದ್ರು. ಇಲ್ಲಿ ಒಟ್ಟು 11 ದೇವರುಗಳನ್ನು ಕೂರಿಸಿದ್ರು ಅವತ್ತು. 9 ಗ್ರಹಗಳಿಗೆ ತಕ್ಕ ಹಾಗೆ ದೇವರುಗಳನ್ನು, ಹಾಗೆ ಮತ್ತು ರಾಧಾಕೃಷ್ಣಯರನ್ನು ಕೂರಿಸಿದ್ರು, ಹಾಗೆ ವಿನಾಯಕರನ್ನು ಕೂರಿಸಿದ್ರು. ತುಂಬ ಚೆನ್ನಾಗಿತ್ತು ಪೂಜೆ ಅಂತೂ, ತುಂಬ ಚೆನ್ನಾಗಿ ಹೋಯಿತು ಅವತ್ತು. ಹಾಗೆಯೇ ಸೀಲಿಂಗ್ ನೋಡೋದಾದರೆ ಜಸ್ಟ್ ಒಂದು ಸೀಲಿಂಗ್ ಫ್ಯಾನ್ ಫಿಟ್ ಮಾಡಿದ್ದಾರೆ. ಹಾಗೆ ಒಂದು ಸಿಂಪಲ್ ಆದ ಡಿಸೈನ್ ಹಾಕಿದ್ದಾರೆ. ಮತ್ತು 4 ಕಾರ್ನರ್ಸಲ್ಲಿ LED lights fit ಮಾಡಿದ್ದಾರೆ.
ಹಾಗೆಯೇ ಪೇಂಟ್ಗೆ ರಾಯಲ್ ಪೇಂಟ್ ಅಂತೇಳಿ ಇದು ಪೀಕಾಕ್ ಡಿಸೈನ್ ಥರ ಪ್ರಿಂಟ್ ಬರುತ್ತೆ, ಆ ಪ್ರಿಂಟ್ ಮಾಡಿದ್ದಾರೆ. ಜಸ್ಟ್ ಒಂದು ವಾಲಿಗೆ ಮಾತ್ರ ಆ ಥರ ಮಾಡಿದ್ದಾರೆ, ಮಿಕ್ಕ 3 ವಾಲ್ಸ್ಗೆ ನಾರ್ಮಲ್ ಪೇಂಟ್ ಮಾಡಿದ್ದಾರೆ. ಈ ಗ್ರಾನೈಟ್ ಅವರು ಬಂದು ತುಂಬ ಅಂದರೆ ಈ ಗಲೀಜೆಲ್ಲ ಆದರೆ ಈ ವೈಟ್ ಕಲರ್ ಟೈಲ್ಸ್ ಎಲ್ಲ ಹಾಕಿದರೆ ತುಂಬ ಗಲೀಜು, ಅವಾಗವಾಗ ಒರೆಸ್ತಾನೆ ಇರಬೇಕು, ತುಂಬ ತಲೆನೋವು. ಆದರೆ ಈ ಥರ ಗ್ರಾನೈಟ್ ಹಾಕಿದಾಗ ನೆಲಕ್ಕೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಕ್ಲೀನಿಂಗ್ ಮೇಂಟೆನೆನ್ಸ್ ಎಲ್ಲ ತುಂಬ ಈಸಿಯಾಗಿರುತ್ತೆ. ಮತ್ತು ಇದು ಬಂದು ದೇವ್ರ ಮನೆ. ನೆಕ್ಸ್ಟ್ ಬಂದು ರೂಮ್.
ಮತ್ತು ಬೆಡ್ರೂಮ್ನಲ್ಲೂ ಸಹ ಅವತ್ತು ಅರ್ಚಕರು ಏನೋ ರಂಗೋಲಿ ಥರ ಹಾಕಿದ್ರು. ಅದು ಏನೋ ವಾಸ್ತುಗೆ ತಕ್ಕ ಹಾಗೆ ಹಾಕ್ತಾರಂತೆ, ಅದು ಮಾಡಿದರು. ನೆಕ್ಸ್ಟ್ ಇಲ್ಲೂ ಸೀಲಿಂಗ್ ಫ್ಯಾನ್ ಒಂದಿದೆ ಮತ್ತು ವಿಂಡೋ, ದೊಡ್ಡದಾಗಿ 2 ಶೆಲ್ಫ್ ಇಟ್ಟಿದ್ದಾರೆ. ಇನ್ನೂ ಇಲ್ಲಿ ಯಾವುದೇ ತರಹದ ಶೆಲ್ಫ್ಸ್ ಮತ್ತು ಬೀರು ಯಾವುದು ಇನ್ನೂ ಫಿಟ್ ಮಾಡಲಿಲ್ಲ. Just empty house home tour ಮಾಡ್ತಿರೋದು.
ನನಗೆ ಜಸ್ಟ್ ಇವಾಗ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡೋದ್ರಿಂದ ನನಗೆ ಯಾವ ಥರ ಮಾತಾಡಬೇಕು ಅಂದರೆ ಆಡಿಯನ್ಸ್ ಜೊತೆ ಯಾವ ಥರ ಮಾತಾಡಬೇಕನ್ನೋ ಒಂದು ಐಡಿಯಾ ಇಲ್ಲ. ಸೊ ನನ್ನ ಲ್ಯಾಂಗ್ವೇಜ್ ಏನಾದರೂ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಇದು ಬಂದು ರೂಮ್ಗೆ ಫಿಟ್ ಮಾಡಿರೋ ಡೋರ್. ನೆಕ್ಸ್ಟ್ ರೂಮಿನ ಪಕ್ಕದಲ್ಲೇ ಕಿಚನ್ ಇದೆ. ಕಿಚನ್ಗೂ ಸೇಮ್ ಹಾಲಿಗೆ ಹಾಕಿರೋ ಗ್ರಾನೈಟ್ ಹಾಕಿದ್ದಾರೆ. ಹಾಗೆಯೇ ಎರಡು ವಾಲ್ಗೆ ಟೈಲ್ಸುವೆ ಅಟ್ಯಾಚ್ ಆಗಿ ಮಾಡಿದ್ದಾರೆ. ಇದು ಚಿಕ್ಕ ಕಿಚನ್ ಆಗಿರೋದ್ರಿಂದ ತುಂಬ ಶೆಲ್ಫ್ ಸಿಕ್ಕೋದಕ್ಕಾಗೋದಿಲ್ಲ ಅಂತೇಳಿ ಮೂರು ಸ್ಮಾಲ್ ಶೆಲ್ಫ್ಸ್ ಇಟ್ಟಿದ್ದಾರೆ. ಹಾಗೆಯೇ ಮೇಲೆ ದೊಡ್ಡದಾಗಿರೋ ಎರಡು ಶೆಲ್ಫ್ ಇಟ್ಟಿದ್ದಾರೆ. ಅವು ತಾಲೂಕ್ಸೋದಕ್ಕೋಸ್ಕರ ಇಟ್ಟಿಗೆಯಲ್ಲೇ ಒಲೆ ಮಾಡಿ ಇಟ್ಟಿದ್ರು. ಈ ಥರ ಚಿಕ್ಕ ಕಿಚನ್ ಇವಾಗ ನೋಡೋದಕ್ಕೆ ಚಿಕ್ಕದಾಗಿ ಅನಿಸಿದ್ರೂ ಅವರು ಸಾಮಾನೆಲ್ಲ ಅಡ್ಜಸ್ಟ್ ಮಾಡಿದ ಮೇಲೆ ನಾನು ಹೋಗಿ ನೋಡಿದೆ, ತುಂಬ ಚೆನ್ನಾಗಿದೆ, ದೊಡ್ಡದಾಗೆ ಅನಿಸುತ್ತೆ. ಆದರೆ ನಮಗೆ ಹೊಸ್ದಾಗಿ ನೋಡೋದ್ರಿಂದ ಏನೋ ಚಿಕ್ಕದಾಗಿ ಕಾಣಿಸುತ್ತೆ. ಆದ್ರೂ ಅವರು ಪಾತ್ರೆಗಳೆಲ್ಲ ಅಡ್ಜಸ್ಟ್ ಮಾಡಿದ್ದಾದಮೇಲೆ ತುಂಬ ಚೆನ್ನಾಗಿದೆ ಕಿಚನ್. ಅದು ಒಂದು ದಿನ ವಿಡಿಯೋ ಮಾಡಿ ಹಾಕ್ತೀನಿ, ಸ್ವಲ್ಪ ದಿನ ವೆಯ್ಟ್ ಮಾಡಿ. ಹಾಗೆಯೇ ಈ ಕಿಚನಲ್ಲಿ ಯಾವುದೇ ಥರ ಚಿಮ್ನಿ ಇಲ್ಲದೆ ಇರೋದ್ರಿಂದ ಈ ಒಳಗಡೆ ಇರೋ ಗಾಳಿಯೆಲ್ಲ ಈಚೆ ಹೋಗೋದಕ್ಕೂ ಅಂತಲೇ ಒಂದು ಫ್ಯಾನ್ ಫಿಟ್ ಮಾಡಿದ್ದಾರೆ. ಅಂದರೆ ಕಿಚನಲ್ಲೆಲ್ಲ ಯೂಸ್ ಮಾಡ್ತಾರಲ್ವ, ಆ ಥರ ಫ್ಯಾನ್ ಫಿಟ್ ಮಾಡಿದ್ದಾರೆ ಅಷ್ಟೇ ಅಂದ್ಕಂಡ್ರಿ. ನಾವಿವಾಗ ಇವತ್ತಿನ ವ್ಲಾಗ್ನ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಆದರೆ ನಾನು ಈ ಮನೆ ಬಗ್ಗೆ ಒಂದು ಐಡಿಯಾ ಅಂತೂ ನಿಮ್ಗೆ ಕೊಟ್ಟಿದ್ದೀನಿ ಅನ್ನೋ ನಂಬಿಕೆ ನಮಗಿದೆ. ಯಾಕಂದರೆ ತುಂಬ ಜನಕ್ಕೆ ಪಾಪ ಸ್ಪೇಸ್ ತುಂಬ ಕಮ್ಮಿ ಇರುತ್ತೆ, ಆದರೂ ಚೆನ್ನಾಗಿರೋ ಒಂದು ಮನೆ ಕಟ್ಕೋಬೇಕನ್ನೋ ಆಸೆ ಇರುತ್ತೆ. ಅಂಥವರಿಗೆ ಇದೊಂಥರ ಐಡಿಯಾ ಬಂದಂಗೆ ಆಗಿರುತ್ತೆ. ಆಗಲೂ ಹಾಗೆಯೇ ತುಂಬ ಜನಕ್ಕೆ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಮೀಟ್ ಮಾಡೋಣ. Till then, thank you, bye.